ವೀಕ್ಷಕರೇ, 2025ರ ಮೊದಲ ಸೂರ್ಯಗ್ರಹಣವು ಇದೇ ಮಾರ್ಚ್ 29ರಂದು 2025ರ ಮೊದಲ ಸೂರ್ಯಗ್ರಹಣವು ಸಂಭವಿಸುತ್ತಿದ್ದು, ಈ ಒಂದು ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುತ್ತದೆಯೇ ಅಥವಾ ಯಾವೆಲ್ಲ ದೇಶಗಳಲ್ಲಿ ಈ ಒಂದು ಸೂರ್ಯಗ್ರಹಣವನ್ನು ನಾವು ಕಾಣ್ಬೋದಾಗಿದೆ ಮತ್ತು ಎಷ್ಟು ಗಂಟೆಗೆ ಈ ಒಂದು ಸೂರ್ಯಗ್ರಹಣವು ಪ್ರಾರಂಭವಾಗುತ್ತೆ, ಎಷ್ಟು ಗಂಟೆಗೆ ಈ ಒಂದು ಸೂರ್ಯಗ್ರಹಣವು ಅಂತ್ಯವನ್ನು ಕಾಣುತ್ತೆ ತಿಳಿದುಕೊಳ್ಳುವ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಪೇಜ್ಗೆ ಭೇಟಿಯಾಗಿದ್ದರೆ ಇವಾಗಲೇ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಮೊದಲ ಚಂದ್ರಗ್ರಹಣ ಅನ್ನುವಂಥದ್ದು ವಿವಿಧ ದೇಶಗಳಲ್ಲಿ ಮಾರ್ಚ್ 14ರಂದು ಗೋಚರಿಸಿತ್ತು. ಇದರ ಬೆನ್ನಲ್ಲೇ ಇವಾಗ ಮಾರ್ಚ್ 29ರಂದು ಸೂರ್ಯಗ್ರಹಣವು ಕೂಡ ಸಂಭವಿಸುತ್ತಿದ್ದು, ಈ ಒಂದು ಸೂರ್ಯಗ್ರಹಣದ ಸಮಯವನ್ನು ನೋಡೋದಾದರೆ ಮಧ್ಯಾಹ್ನ 2:20ಕ್ಕೆ ಪ್ರಾರಂಭವಾಗುತ್ತದೆ. ಸಂಜೆ 6:14ಕ್ಕೆ ಈ ಒಂದು ಸೂರ್ಯಗ್ರಹಣವು ಮುಕ್ತಾಯಗೊಳ್ಳುತ್ತದೆ. ಒಟ್ಟು 3 ಗಂಟೆ 54 ನಿಮಿಷಗಳ ಕಾಲ ಸೂರ್ಯಗ್ರಹಣವನ್ನು ಕಾಣಬಹುದಾಗಿದೆ. ಯಾವೆಲ್ಲ ದೇಶಗಳಲ್ಲಿ ಈ ಒಂದು ಸೂರ್ಯಗ್ರಹಣವು ಸಂಭವಿಸುತ್ತಿದೆ ಅಂತ ನೋಡೋದಾದರೆ Bermuda, Barbados, Denmark, Austria, Belgium, Finland, Germany, France, Hungary, Ireland, Morocco, Greenland, ಪೂರ್ವ ಕೆನಡಾ, ಲಿಥುವೇನಿಯಾ, ನೆದರ್ಲ್ಯಾಂಡ್, ಪೋರ್ಚುಗಲ್, ಉತ್ತರ ರಷ್ಯಾ ಆಗಿರ್ಬೋದು, ಇಂಗ್ಲೆಂಡ್, ಅಮೆರಿಕ, ಹೀಗೆ ವಿವಿಧ ದೇಶಗಳಲ್ಲಿ ಈ ಒಂದು ಸೂರ್ಯಗ್ರಹಣವನ್ನು ಕಾಣ್ಬೋದಾಗಿದೆ. ಆದರೆ ಈ ಒಂದು ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಈ ಒಂದು ಸೂರ್ಯಗ್ರಹಣವು ಕೇವಲ ಬೇರೆ ದೇಶಗಳಲ್ಲಿ ಈ ಒಂದು ಮೊದಲ ಸೂರ್ಯಗ್ರಹಣವನ್ನು ಕಾಣ್ಬೋದಾಗಿದೆ ಅಂತ ಇವಾಗ ತಜ್ಞರು ಮಾಹಿತಿಯನ್ನು ಕೊಟ್ಟಿದ್ದಾರೆ.